ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಅಥಣಿ ಕ್ಷೇತ್ರದಲ್ಲಿ 125 ಮತಗಳಿರ್ತಕ್ಕಂಥದ್ದು, 125 ಕೂಡ ಮತದಾನ ಮುಗಿದಿದೆ. 4 ಗಂಟೆ ನಂತರ ಮತ ಎಣಿಕೆ ಪ್ರಾರಂಭ ಆಗುತ್ತೆ. ಬಹುತೇಕ ನಾನು ಆರಿಸಿ ಬರ್ತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇದೆ. ಯಾಕಂದರೆ ಮತದಾರರ ನಾಡಿ ಮಿಡಿತ ನೋಡಿದರೆ ಭಾಳ ದೊಡ್ಡ ಅಂತರದಲ್ಲಿ ನಾನು ಗೆಲ್ತೀನಿ ಅಂತಕ್ಕಂಥ ವಿಶ್ವಾಸ ನನಗಿದೆ. 30 ವರ್ಷ ಮೊದಲನೇ ಬಾರಿಗೆ ಏನು ಚುನಾವಣೆ ಆಗಿ ನಾನು ಬಂದಿದ್ದೆ, ಅಲ್ಲಿಂದ ಇಲ್ಲಿವರೆಗೂ ಕೂಡ ಚುನಾವಣೆ ಆಗಿರಲಿಲ್ಲ. ಈ ಸರಿ ಚುನಾವಣೆ ಆಗಿದೆ. ನೋಡೋಣ, 4 ಗಂಟೆ ನಂತರ ನಿಮಗೆ ಸಿಹಿ ಸುದ್ದಿ ಸಿಗ್ತದಂತಕ್ಕಂಥ ವಿಶ್ವಾಸ ನನಗಿದೆ.
ಸರ್, ನೀವು ಈಸಿಯಾಗಿ ಗೆಲ್ಲಬಾರ್ದು ಅಂತ ನಿಮ್ಮ ಅಭ್ಯರ್ಥಿ ಹಾಕಿದ್ರೆ ನಿಮ್ಮ ವಿರುದ್ಧ ಸರ್?
ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಚುನಾವಣೆ ಅಂತಕ್ಕಂಥದ್ದು ಇರಬೇಕು. ಯಾಕಂತಂದರೆ ಮೇಲಿನ ಮೇಲೆ ನಾವು ರಿನ್ಯೂವಲ್ ಆದರೆ ನಮಗೂ ಕೂಡ ಯಾರು ಏನು ಎಂತ ಎಲ್ಲ ಗೊತ್ತಾಗುತ್ತೆ. ಅದರಿಂದ ಚುನಾವಣೆ ಆಗಬಾರ್ದು ಅಂತಕ್ಕಂಥ ಮನೋಭಾವನೆ ನಂದೇನಿಲ್ಲ. 30 ವರ್ಷದಿಂದ ಆಗಿಲ್ಲ, ಈ ಸರಕ್ಕೆ ಆಗಿದೆ. ಮತ್ತು ಯಾರು ನಿಂತಿದ್ದಾರೋ ಯಾರು ನಿಲ್ಲಿಸಿದಾರೋ ಅವರಿಗೆ ಕೂಡ ಅದರದ್ದೊಂದು ಜನರ ನಾಡಿ ಮಿಡಿತನೂ ಗೊತ್ತಾಗುತ್ತೆ.
ಸರ್, ಏನಿಲ್ಲ ಸರ್, ಈಗ ಚುನಾವಣೆ ಬಂದಂತ ಸಂದರ್ಭದಲ್ಲಿ ನಿಮ್ಮ ವಿರುದ್ಧ ಕ್ಯಾಂಡಿಡೇಟ್ಗಳು ಎಲ್ಲ ರೆಡಿ ಆಗ್ಬಿಡುತ್ತೆ, ಒಂದ್ ಸೆಟ್ ರೆಡಿ ಆಗ್ಬಿಡುತ್ತೆ.
ಚುನಾವಣೆ ಆಯ್ತು ಸರ್, ಈಗ
ಚುನಾವಣೆ ಮುಗಿದಾದ್ಮೇಲೆ ಮತ್ತೆ ಲಕ್ಷ್ಮಣ್ ಸವದಿ ಅವರು ನಮ್ಮೂರೇ ಅನ್ನುವಂಥದ್ದು ಏನ್ ಡುವಲ್ ಸ್ಟ್ಯಾಂಡ್ ನಡೀತಾ ಇದೆ ಸರ್ ಇದು?
ಈಗ ನೀನೇ ಹೇಳಿದ್ಮೇಲೆ ನಾನೇನು ಹೇಳಿ?
ಅಲ್ಲ, ಹಂಗ ಆಗ್ತಾ ಇದೆ ಅನ್ನುವಂಥದ್ದು.
ದೂರ ಇದ್ದವರು ಚುನಾವಣೆಗಿಂತ
ಒಬ್ರು ತುಂಬಿದಾರೆ ನಾಮಿನೇಷನ್ ಇವರೇ.
ಅವ್ರು ನಿಮ್ ವಿರುದ್ಧ ಪೆನಲ್ಲೇ ಮಾಡಿದಾರೆ ಸರ್ ಇವಾಗ.
ನಾ ಚುನಾವಣೆ, ನಾನು ಕೃಷ್ಣ ಶುಗರ್ ಫ್ಯಾಕ್ಟ್ರಿ ನಾನು ನಿಂತಿಲ್ಲ, ನಮ್ಮ ಬೆಂಬಲಿಗರು ನಿಂತಿದ್ದಾರೆ. ಬಹಳ ದಿವಸದಿಂದ ಅವರೇ ಇದ್ದಾರೆ. ಸೋದರ ಅಂದರೆ ಚಿಕ್ಕಪ್ಪನ ಮಗ ಅವರು.
ಸರ್, ಈಗ
ಬಹಳ ದಿವಸದಿಂದ 20 ವರ್ಷದಿಂದ ನಡೆದಿದೆ. ಈ ಸಲ ಚುನಾವಣೆ ಅದು ಪ್ರತಿ ವರ್ಷ ಆಗುತ್ತೆ, ಈ ವರ್ಷ ಹೊಸದಾಗೇನಿಲ್ಲ, ಪ್ರತಿ ವರ್ಷ ಚುನಾವಣೆ ಆಗುತ್ತೆ. ಪ್ರತಿ ವರ್ಷ ಚುನಾವಣೆ ಆದಂಥ ಸಂದರ್ಭದಲ್ಲಿ ಜನ ನಮ್ಮನ್ನು ಇಲ್ಲಿವರೆಗೆ ಕೈ ಬಿಟ್ಟಿಲ್ಲ, ಈ ಸಲನೂ ಕೈ ಬಿಡಲ್ಲ ಅಂತಕ್ಕಂಥ ಆತ್ಮವಿಶ್ವಾಸ ನಮಗಿದೆ.
ಸರ್, ಈಗ ಒಂದು ಚೀಟಿಯನ್ನ ನಿಮ್ ಜೊತೆಗೆ ಇಟ್ಕೊಂಡು ಅಡ್ಡಾಡ್ತೀರಿ ಅಂತೇಳಿ ಮೊನ್ನೆ ನಿಮ್ ಭಾಷಣ ಕೇಳಿದೆ ಸರ್ ನಾವು. ಏನೀಗ 9 ಗೆದ್ದಾವು 10 ಗೆದ್ದಾವು ಅಂತ ಹೇಳ
ಚೋಪಡಿ ಲೆಕ್ಕ ಬರೋಬ್ಬರಿ ಆಕೈತಿಲ್ವ ಅಂತ.
ಚೀಟಿ ನನ್ ಕಡೆನೂ ಐತಿ ಅಂತಂದ್ರಿ ಸರ್.
ಚೋಪಡಿ ಲೆಕ್ಕ ಬರೋಬ್ಬರಿ
ಆ ಚೀಟಿ ಒಳಗೆ ಹೆಸರು ಯಾರ್ಯಾರು ಅನ್ನೋದು ಬಹಳ ಕ್ಯೂರಿಯಾಸಿಟಿ ಐತಿ.
ಸೀಟೆಲ್ಲ ಮರಾಠಿ ಒಳಗೆ ಚೋಪಡಿ ಅಂತ.
ಚೋಪಡಿ.
ಅದು ಒಳಗೇನಿಲ್ಲ.
ಒಳಗೇನೈತೆ ಅನ್ನೋದು ಗೊತ್ತಾಗ್ತಿಲ್ಲ ಸರ್.
ಇದು ನಂದೊಂದು ತರಕಿದೆ, ಅದು 5 ಗಂಟೆಗೆ ನನ್ನ ತರಕಿಗೆ ಅದಕ್ಕೆ ಹೊಂತೈತಿಲ್ಲ, ನಾನು ನೋಡ್ಕೋತೀನಿ.
ಏನ್ ಈಗಿನ ಇದನ್ನ ನೋಡ್ತಾ ಇದ್ರೆ
ಟ್ಯಾಲಿ ಆಗ್ಬೋದು ಸರ್, ಟ್ಯಾಲಿ ಆಗ್ಬೋದು. ಚೋಪಡಿಗೂ ಫಲಿತಾಂಶಕ್ಕೂ ಟ್ಯಾಲಿ ಆಗ್ಬೋದು.
ಆಯ್ತು. ನನ್ನ ನಿರೀಕ್ಷೆ ಯಾವಾಗ ಸುಳ್ಳಾಗಿಲ್ಲ ಭಾಳಷ್ಟು ಕಡೆ.
ಅಚ್ಚರಿಯ ಫಲಿತಾಂಶ ಐತಂತೀರಿ ಸರ್.
ಆಶ್ಚರ್ಯ ಪರ ನಮ್ಮ ನಿರೀಕ್ಷೆ ಏನಿದೆ ಅದಾಗುತ್ತೆ, ಆಶ್ಚರ್ಯದಲ್ಲ. ಆಶ್ಚರ್ಯ ಅಂದರೆ ಅದು ಬೇರೆ, ಆಗಲಾರ್ದು ಆದಂಗೆ ಆಗುತ್ತೆ, ಆಗಲಾರ್ದಾಗಲ್ಲ. ನಮ್ಮ ನಿರೀಕ್ಷೆ ಏನೈತೆ ಆ ನಿರೀಕ್ಷೆ ತಕ್ಕಂಗೆ ಚುನಾವಣೆ ಆಗುತ್ತೆ.
ಸರ್, ಈಗ ಒಂದು ಮಾತು ಹೇಳಿದ್ರೆ ಸರ್ ನೀವು, ಜಸ ದಿಸ್ತೆ ತಸ ನಸ್ತೆ ಮನೋನ್ ಜಗ್ ಫಸ್ತೆ ಅಂತ ಅಂದ್ರೆ ಅದರ ಅರ್ಥ ಅಂದ್ರೆ ಸರ್ ಈಗ
ನೋಡ್ಲಿಕ್ಕೆ ಕಾಣೋದು ಬೇರೆ, ಇರೋದು ಬೇರೆ.
ಸರ್, ಎಲ್ಲ ಲಿಂಗಾಯತ್ ನಾಯಕರು ಎಲ್ಲೋ ಒಂದ್ ಕಡೆ ಒಂದ್ ಆಗ್ತೀರಾ ಅಂತ ಸರ್.
ಯಾವುದೇ ಒಂದು ಜಾತಿ ಆಧಾರದ ಮೇಲೆ ರಾಜಕಾರಣ ಯಶಸ್ವಿ ಆಗಲ್ಲ. ಸರ್ವ ಜನಾಂಗವನ್ನು ತಗೊಂಡು ಹೋದಾಗ ಮಾತ್ರ ಅದನ್ನು ನಾವು ಯಶಸ್ಸು ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಎಲ್ಲ ಸಮಾಜದವರನ್ನು, ಎಲ್ಲ ವರ್ಗದವರನ್ನು ನಾವು ಒತ್ತಟ್ಟಿಗೆ ಕರ್ಕೊಂಡು ಹೋಗ್ತಕ್ಕಂಥ ಮನೋಭಾವನೆ ಇಟ್ಕೊಂಡಿರ್ತಕ್ಕಂಥದ್ದು. ಕೇವಲ ಲಿಂಗಾಯತರಂತೇಳಿ ಮಾಡಿದರೆ ಆಗಲ್ಲ. ಎಲ್ಲ ಸಮಾಜವನ್ನು ತೊಗೊಂಡು ಹೋಗ್ಬೇಕು ಮತ್ತು ಎಲ್ಲರಿಗೂ ನ್ಯಾಯ ಸಿಗಬೇಕು. ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ನಮ್ಮ ಸಿದ್ಧಾಂತ.
DCC bank power centre ಬದಲಾಗತ್ತೆ ಸರ್ ಈ ಚುನಾವಣೆ ಆದ್ಮೇಲೆ?
ಏನು ಅದು ಮೀಡಿಯಾದಲ್ಲಿ ನೀವೇ ಅದಕ್ಕೆ ಭಾಳಷ್ಟು ಉಪಕಾರ ಹಚ್ಚಿ ರೆಕ್ಕೆ ಪುಕ್ಕ ಕಟ್ಟಿ ಹಾರ್ಸಕತ್ತೀರಿ. ಏನು ಒಂದು ಬ್ಯಾಂಕ್ ಇದು, ಅದು ಬ್ಯಾಂಕಿದು ಏನು ಇದ್ರದ್ದು ಏನು ಈ ಒಂದು ಬ್ಯಾಂಕದಲ್ಲಿ ಏನು ಇಡೀ ರಾಜ್ಯದ ಚಿತ್ರಣ ಏನು ಬದಲಾಗದ, ಏನು ವ್ಯತ್ಯಾಸ ಇದೆ, ಏನಾಗೋದಿಲ್ಲ.
ಜಿಲ್ಲೆ ಒಳಗಿನ ಪವರ್ ಸೆಂಟರ್ ಸರ್ ಬದಲಾಗತ್ತ?
ನನಗೇನು ಅನ್ಸಿಲ್ಲ ಇದು ಪವರ್ ಸೆಂಟರ್ ಅಂತೆ. ನನ್ನ ಲೆಕ್ಕದಾಗ DCC bank ಏನು ಪವರ್ ಸೆಂಟರ್ ಅಲ್ಲ ಅಲ್ಲ
ಸರ್, ತಮ್ಮ ಬೆಂಬಲಿತರೇ ಅಧ್ಯಕ್ಷರಾಗುವ ನಿರೀಕ್ಷೆ ಇದೆಯಾ ಸರ್ ತಮಗೆ? ಇದು ತಮ್ಮ ಚೌಕಟಿ ಪ್ರಕಾರ ಸರ್.
ಅಲ್ಲ ರೀ, ಎಲ್ಲರದ್ದು ಈಗ ಒಂದು ಪಕ್ಷ ಇರುತ್ತೆ, ಚುನಾವಣೆ ಮಾಡ್ತಾ ಇರ್ತಾರೆ. ನೀವು ಅವ್ರನ್ನ ಪ್ರಶ್ನೆ ಕೇಳ್ತೀರಿ, ಏನು ನಿಮ್ಮ ಪಕ್ಷದವರು ಮುಖ್ಯಮಂತ್ರಿ ಆಗ್ಬೋದಾ ಅಂತ, ಮತ್ತು ಅವ್ನು ಇಲ್ಲ ಅಂತ ಹೇಳೋಕ್ಕಾಗತ್ತಾ?
ಅಲ್ಲ ಸರ್,
ಅಲ್ಲ ಸರ್, ಆಗ್ಬೇಕಾದ್ರೆ 9 ಸ್ಥಾನ ಬೇಕಲ್ಲ ಸರ್.
ಈಗಾಗಲೇ 9 ಸ್ಥಾನ ನಮ್ಮ ಕಡೆ ಇದಾವ ಅಂತೇಳಿ ಬಾಲಚಂದ್ರ ಜಾರಕಿಹೊಳಿ ಅವರು ಹೇಳಿರುವಂತದ್ದು.
ಚುನಾವಣೆ ಪೂರ್ವದಲ್ಲಿ ಎಲ್ಲರೂ ಹೇಳಬೇಕಾಗತ್ತೆ ರೀ. ನಮ್ಗೆ 2 ಬರ್ತಾವ 3 ಬರ್ತಾವ ಅಂದ್ರೆ ಅವು ಬರುವಾಗಿಲ್ಲ ಇದ್ದ.
ಇಲ್ಲ, ಈಗ
ನಮಗೆ 9 ಬರ್ತವೆ 10 ಬರ್ತಾವೆ ಅಂತ ಹೇಳ್ಬೇಕಾಗತ್ತೆ. ಅವರು ಹೇಳ್ಬೇಕಾಗತ್ತೆ, ನಾವು ಹೇಳ್ಬೇಕಾಗತ್ತೆ. ಹೇಳಿದ ಮೇಲೇ ಜನರಿಗೆ ಒಂದು ಮನವರಿಕೆ ಮಾಡಬೇಕು, ಜನರಲ್ಲಿ ಒಂದು ಉತ್ಸಾಹ ತುಂಬಿಸ್ಬೇಕಾದ್ರೆ ನಂಗೆಲ್ಲ ಹೇಳ್ಬೇಕಾಗ್ತದೆ. ಇನ್ನೇನು ಉತ್ಸಾಹ ತುಂಬಿಸೋದಿಲ್ಲ ಅಲ್ಲ, ಮುಗೀತು.
ಸರ್, ತಮ್ಮ ಮಿತ್ರ ರಾಜು ಕಾಗೆ ಅವ್ರನ್ನ ಕರೆಸಿ ಮೊನ್ನೆ ಅನ್ಅಪೋಸ್ ಮಾಡಿದ್ರು ಸರ್ ಅವರು. ಈಗ ಸರ್ ಅವರು ನಿಮ್ಮ ಪರವಾಗಿ ನಿಂತ್ಕೋತಾರ ಸರ್? ಅವ್ರು ಅನ್ಅಪೋಸ್ ಮಾಡಿದ್ರೆ ಅವ್ರ ಕಡೆ ಹೋಗೋ ನಿರೀಕ್ಷೆ ಇದೆ ಸರ್?
ನೀ ರಾಜೀವ್ ಕಾಗಿನ ಕೇಳೋದು ಬಿಟ್ಟು ನನ್ ಕೇಳಿದ್ರೆ ಹೆಂಗೆ ಹೇಳಕ್ಕಾಗತ್ತೆ?
ಸ್ನೇಹಿತ ಸರ್ ಅವರು.
ಹಾಂ, ನೀವು ಅದನ್ನ ರಾಜೀವ್ ಕಾಗೇನ್ ಕೇಳ್ಬೇಕ್ರಿ.
ನಿಮಗೆ ಇಲ್ಲ, ರಾಜು ಕಾಗೆ
ಸರ್, ಜೋಡೆತ್ತು ಅಂತ ನೀವು ಹೇಳಿದ್ರಿ ಸರ್, ಬಟ್ ಒಂದೇ ಎತ್ತು ಇದು
ಒಂದೇ ಆತ್ರಿ, ಒಂದ್ ಎತ್ತು ಒಂಟಿ ಆತ
ವಿರೋಧ ಹೇಗಾಯ್ತು ನನಗೆ ತಿಳಿಲಿಲ್ಲ.
ನನ್ನ ಪ್ರಕಾರ ಹಿಂದೂನೂ ಜೋಡೆತ್ತು, ಇವತ್ತು ಜೋಡೆತ್ತು, ಮುಂದೂ ಜೋಡೆತ್ತು.
ಸರ್ ಈಗ
ಕೊಳ್ಳ ಹರಿತಕ್ಕಂಥ ಪ್ರಸಂಗ ಬರಲ್ಲ. ಅದು ಕಟ್ಟಿದ್ರೆ ಹರಿಬೇಕು, ಕಟ್ಟಿಲ್ಲ, ಅದು ಜೋಡಿಸಿದ್ದದು.
ಸರ್ ಈಗ ಚುನಾವಣೆಗಿಂತ ಮೊದಲು ನಿಮ್ಮ ಆಪ್ತರನ್ನೇ ದೂರವಾಗಿದ್ರು, ಇವತ್ತು ಮತದಾನ ಸಂದರ್ಭದಲ್ಲಿ ನಿಮ್ಮ ಹತ್ರ ಬಂದು ಕುಂತ್ಕೊಂಡ್ರು. ಈಗ ನಾಳೆ ಅಧ್ಯಕ್ಷರ ಚುನಾವಣೆದೊಳಗೆ ನಿಮಗೆ ಅಪ್ಕೋತಾರ ಅಂತ ನಿಮ್ಮ ಆಪ್ತರು?
ಯಾರು? ನನಗೆ ಭಾಳ ಮಂದಿ ಆಪ್ತರ ಅದಾರ, ಯಾರು ಅನ್ನೋದು ಬೇಕಲ್ಲ.
ಇಲ್ಲ, ನಿರ್ದೇಶಕರಾಗೋರು.
ನನ್ನ ಪ್ರಕಾರ ಈಗೇನು ಚುನಾವಣೆ ನಿಂತಾರ ಅವರೆಲ್ಲರೂ ನನ್ನ ಆಪ್ತರ ಇದ್ದಾರೆ.
ಅರವಿಂದ್ ಪಾಟೀಲ್ ಸರ್, ಅರವಿಂದ್ ಪಾಟೀಲ್ ಅವರು.
ಅರವಿಂದ್ ಪಾಟೀಲ್ ಇರಲಿ, ಮಹಾಂತೇಶ್ ಇರಲಿ, ಕತ್ತಿ ಅವ್ರು ಇರಲಿ, ಯಾರೇ ಇರಲಿ, ಅವರೆಲ್ಲರೂ ನಮ್ಮ ಸ್ನೇಹಿತರು ಅದಾರೆ.
ಮಾಂತೇಶ್ ದೊಡ್ಡಗೌಡ್ರು, ಅರವಿಂದ್ ಪಾಟೀಲ್ರು.
ಸಮಯಕ್ಕೆ ತಕ್ಕಂಗೆ ಅವರೆಲ್ಲರೂ ಕೂಡ ನಿರ್ಣಯಗಳನ್ನು ತಗೋತಾರೆ.
ಬಟ್ ಇವತ್ತು
ಜೊಲ್ಲೆನೂ ನನ್ನ ಮಿತ್ರ.
ಸಂಜೆ ಒಳಗೆ ಸರ್ ಬಹುತೇಕ ಎಲ್ಲವೂ
ನಿಪ್ಪಾಣಿ ರಿಸಲ್ಟ್ ಏನಾಗ್ಬೋದು ಸರ್? ನಿಪ್ಪಾಣಿ ರಿಸಲ್ಟ್ ಏನಾಗ್ಬೋದು?
ಗೊತ್ತಿಲ್ಲ. 4 ಗಂಟೆ ನಂತರ ನೀವು ನನಗೆ ಫೋನ್ ಮಾಡಿ ಹೇಳ್ರಿ ಏನಂತ. ಅದ್ರ ಬಗ್ಗೆ ಹೆಂಗೆ ಹೇಳಕ್ಕದ. ನಮಸ್ಕಾರ, ಧನ್ಯವಾದ.
ಧಕ್ಕೆ ಆಗದಂತೆ ತಾವು ಮುಂದೆ ಹೋರಾಟ ನಿರಂತರವಾಗಿ ಇರ್ತೈತೆ ಸರ್. ಧಕ್ಕೆ ಆಗದರೆ.
ಯಾವುದೇ ಕಾಲಕ್ಕೂ ಅದಕ್ಕೆ ಧಕ್ಕೆ ಆಗ್ಲಾರ್ದಂಗೆ ನೋಡ್ಕೊಳ್ತಕ್ಕಂಥ ಜವಾಬ್ದಾರಿ ಒಬ್ಬ ನಿರ್ದೇಶಕನಾಗಿ ಅದನ್ನು ನಾವು ನೋಡ್ಕೋತೀವಿ.
ಸದಸ್ಯರು ಹಾಕಬೇಕಾಗಿತ್ತು. ನಮ್ಮ ಗುಂಪಿನಲ್ಲಿ ನನ್ನ ಪರವಾಗಿ 75 ಜನ ತಾವು ಬಂದು ಈಗಾಗಲೇ ವೋಟ್ ಮಾಡಿದ್ದಾರೆ. ಗೆಲುವು ನಿಶ್ಚಿತದ. ಇವತ್ತು 4 ಗಂಟೆ ನಂತರ ಕೌಂಟಿಂಗ್ ಆದ ನಂತರ ತಮಗೂ ಕೂಡ ಎಲ್ಲರಿಗೂ ಗೊತ್ತಾಗ್ತದೆ. 75 ಬಹಳಷ್ಟು ಊಹಾಪೋಹಗಳನ್ನು ವಿರೋಧಕರು ಹೇಳ್ತಾ ಇದ್ರು. ಈ ಗುಂಪಿನಿಂದ ಜಗಳಾಡಿ ಹೋಗಿದಾರು, ಆ ಗುಂಪಿನಿಂದ ಜಗಳಾಡೋದು, ಯಾರೂ ಜಗಳಾಡಿಲ್ಲ, ಯಾರೂ ಏನಿಲ್ಲ. ನಾವೇನು ಡೇ 1ದಿಂದ 75 ಜನ ಇದ್ದೀವಿ, 75 ಜನ ಕುಡ್ಕೊಂಡ ಇದ್ದೀವಿ. 75 ಮೇಲ್ಪಟ್ಟು ಅವ್ರ ಗುಂಪಿನಲ್ಲಿಂದ ನಮಗೂ ಕೂಡ ಕೆಲವೊಂದು ಹೋಟ್ ಬರುವಂಥ ಚಾನ್ಸಸ್ ಅದಾವು. ಆದ ಕಾರಣ ತಾವು ಇದು ಕೌಂಟಿಂಗ್ ಮಟ್ಟ ವೇಟ್ ಮಾಡಿ ನೋಡ್ಬೇಕನ್ನಿಸ್ತದೆ.
ಸರ್, ಈಗ ಒಂದು
ಪ್ರಕಟ ಆಗೋದಿಲ್ಲ.
ಹಾಂ, ಪ್ರಕಟ ಆಗೋದು ಈಗ 4 ಪ್ರಕಟ, ಇವತ್ತು 7 ಏನು ಇಲೆಕ್ಷನ್ ಆಗಿದಾವು, ಅದರಲ್ಲಿ 4ರಲ್ಲಿ ಪ್ರಕಟ ಆಗೋದಿಲ್ಲ. ಕೆಲವೊಂದು ಹೋಟ್ ಚಾಲೆಂಜ್ ಆಗಿದಾವೆ. ನಿಪ್ಪಾಣಿ ಇರ್ಬೋದು, ಕಿತ್ತೂರು ಇರ್ಬೋದು, ಹುಕ್ಕೇರಿ ಮತ್ತು ಬೈಲಹೊಂಗಲ, ಇದರಲ್ಲಿ ಒಂದೊಂದು ಚಾಲೆಂಜಿಂಗ್ ಹೋಟ್ ಆಗಿದಾವೆ. ಅದನ್ನು ಮುಚ್ಚಿಟ್ಟು ಮತ್ತೆ ಕೋರ್ಟ್ ನಿರ್ಣಯ ತೊಗೊಂಡು ಅದು ಡಿಕ್ಲೇರ್ ಮಾಡ್ತಾರೆ. ಕೌಂಟಿಂಗ್ ಆಗ್ತದೆ, ಬಟ್ ಅಫಿಷಿಯಲಿ ಅನೌನ್ಸ್ ಆಗಂಗಿಲ್ಲ. ಅನ್ಅಫಿಷಿಯಲಿ ಎಲ್ಲರಿಗೂ ಗೊತ್ತಾಗ್ತದೆ.
ಸರ್, ಈಗ ನೀವು ರೆಸಾರ್ಟ್ದಿಂದನೇ ಮತದಾನ ಕೇಂದ್ರಕ್ಕೆ ಬಂದಿದ್ದೀರಿ ಅಲ್ಲ?
ರಿಸಾರ್ಟ್ಗೆ ಹೋಗಿಲ್ಲ ನಾವು.
4-5 ದಿವಸದಿಂದ ಸರ್ ತಾವು.
ಅಲ್ಲ, ದೇವ್ರ ದರ್ಶನಕ್ಕೆ ಹೋಗಿದ್ರು, ದೇವ್ರ ದರ್ಶನಕ್ಕೆ ಹೋಗಿದ್ರು.
ಅಲ್ಲ, ನಾವೇ ತಿರುಗಾಡ್ತಿದ್ದೇವೆ, ನಾವು ಎಲ್ಲರೂ ಕೂಡ ತಿರುಗಾಡ್ತಿದ್ದೆವು. ದೇವ್ರ ದರ್ಶನ ಮಾಡಿ ಬಂದೀವಿ ನಾವು.
ಯಾವ್ಯಾವ ದೇವ್ರ ದರ್ಶನ ತಗೊಂಡ್ರಿ ಸರ್?
ಇಲ್ಲೇ ಕಾಶಿ ವಿಶ್ವನಾಥನ್ ಮಾಡಿದೀವಿ ನಾವು. ಇಲ್ಲೇ ನಮ್ಮಲ್ಲೇ ನಾವು ಮಾಡಿದ್ವಿ, ನಮ್ಮ ಹೋಟೆಲ್ನಲ್ಲಿ ಮಾಡಿದೆವು.
ಸರ್, ಈಗ ಏನಿಲ್ಲ, ಜೊಲ್ಲೆ ಅವರು ಸೋಲ್ತಾರ ಅಂತೇಳಿ ನಿಮ್ ಬಗ್ಗೆ ಬಹಳಷ್ಟು ಅಪಪ್ರಚಾರಗಳು ನಡೆದ್ಬಿಟ್ಟು ಸರ್, ಏನ್ ಅಷ್ಟೊಂದು ವಿರೋಧಗಳಾಗ್ಬಿಟ್ರ ಸರ್ ನಿಮ್ಗೆ ರಾಜಕಾರಣ?
ಅಲ್ರಿ, ಅಲ್ಲ, ವಿರೋಧದವ್ರು ವಿರೋಧ ಮಾತಾಡ್ಬೇಕಲ್ರಿ. ನಾವು ಗೆಲ್ತೀವಂತ ಅನ್ನವ್ರು ಯಾವಾಗ ಅವ್ರು ಅಂದ್ರೆ ಅವ್ರದ್ದೇನು ಅಸ್ತಿತ್ವ ಉಳಿತದ ಹೇಳ್ರಿ.
ಅಲ್ಲ, ಆದ್ರೂ ಇತ್ತಿತ್ತಲಾಗೆ ನಿಮ್ಮನ್ನ ಎಲ್ಲೋ ಒಂದ್ ಕಡೆ ಬಹಳಷ್ಟು ಟಾರ್ಗೆಟ್ ಮಾಡುವಂತದ್ದನ್ನ ಆಗ್ತಾ ಇದೆ.
ಇಲ್ಲ, ಟಾರ್ಗೆಟ್ ಮಾಡೋರು ಮಾಡಲಿ. ನಮಗೆ ನಾವು ಅವ್ರನ್ನ ಟಾರ್ಗೆಟ್ ಮಾಡ್ತೀವಿ, ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ. ಈ ಚುನಾವಣೆ ಅಂದಲ್ಲಿ ಇದೆಲ್ಲ ಇರೋದು ಊಹಾಪೋಹಗಳು.
ಅದಕ್ಕೇನು ಕಿವಿ ಕೊಡ್ದೇನೆ ನಾವು ಕೆಲಸ ಮಾಡ್ಕೋತ ಹೋಗ್ತೀವಿ. ಯಾವಾಗಿದ್ದರೂ ಕೂಡ ನಾವು ವಿರೋಧಕರಿಗೆ ಏನಂತಾರ ಅನ್ನೋದು ಯಾವಾಗೂ ಕಿವಿ ಕೊಟ್ಟಿಲ್ಲ, ಮುಂದೆ ಕೂಡ ಕೊಡೋದಿಲ್ಲ.
ಈ ಜಾರಕಿಹೊಳಿ ಬ್ರದರ್ಸ್ ಎಲ್ಲ ಸೇರ್ಕೊಂಡು ಅವ್ರನ್ನ ಸೋಲಿಸ್ತಾರೆ, ಮಾಡ್ತಾರೆ. ಸತತವಾಗಿ ಮೂರು ಜನ ಅಂತಂಬ್ರು ಬಂದು ನಿಮ್ ಪಕ್ಕದಲ್ಲಿ ಕೂತು ಗೆಲ್ಲಿಸ್ತೇವೆ ಅಂದ್ರೂ ಕೂಡ ಅದು ಯಾವುದು ಕೂಡ ಗಣನೆಗೆ ತೆಗೆದುಕೊಳ್ಳೋದೇನೆ ರಾಜಕಾರಣದಲ್ಲಿ ಡ್ಯಾಮೇಜ್ ಮಾಡುವಂತ.
ಅದು ಒಂದು ವಿರೋಧಕರ ಗಿಮಿಕ್ ಅನ್ನೋದು. ನಮ್ಮಲ್ಲಿ ಅವರಲ್ಲಿ ಒಂದು ವೈಮನಸ್ಸು ಬರ್ಲಿಕ್ಕೆ ಮಾಡಿದಂಥ ಗಿಮಿಕ್ ಅನ್ಬೋದು. ನಾವು ಅಷ್ಟೇನು ದಡ್ರಲ್ಲ, ನಾವೆಲ್ಲರೂ ಕೂಡಿ ಇದೀವಿ, ಒಂದಾಗಿ ದುಡಿತೀವಿ, ಒಂದಾಗಿ ಮಾಡಿ ಕೆಲಸ ಮಾಡ್ತಾ ಇದೀವಿ, ಒಂದಾಗಿ ಮುಂದೆ ಕೂಡ ಮಾಡ್ತಾ ಇದೀವಿ.
ಆದ್ರೂ ಆಟ ಮತದಾನ ಆಗ್ಬೋದು ಅಂತ ಹೇಳಿ ಬಹಳಷ್ಟು ಜನ ಅನ್ಕೊಂಡಿದ್ರು.
ಹೌದು, ಆಗ್ತಾವ್ರು. ನಮಗೆ ಹೆಚ್ಚು ಬೀಳ್ತಾವೆ, 75ಕ್ಕಿಂತ ಹೆಚ್ಚು ಅಡ್ಡ ಮತದಾನ ಆಗಿ ಹೆಚ್ಚಾಗ್ತಾವೆ ನಮ್ಮ ಮತ. Thank you.
ಅವ್ರಿಗೆ, ಅಮರಣ್ಣ ಅವ್ರಿಗೆ.
ನ್ಯೂಸ್ ಪೇಪರ್ ಅವ್ರು ಎಲ್ಲರಿಗೂ ಅಭಿನಂದನೆ.
ಒಳ್ಳೆ ಖಡಕ್ ಆಗೈತಿ ದೀಪಾವಳಿ.